ಮೇಘರಾಜ್ ಅವರ ಒಂದು ಜಿಲ್ಲಾಧ್ಯಕ್ಷ ನೇತೃತ್ವ, ನಮ್ಮ ಚುನಾವಣಾ ಸಮಿತಿಯ ಅಧ್ಯಕ್ಷ ಅಂತ ಸಿದ್ದರಾಮಯ್ಯ ಅವರ ನೇತೃತ್ವ, ನಮ್ಮ ಶಾಸಕರು, ಮಾಜಿ ಶಾಸಕರು, ಜೆ ಡಿ ಎಸ್ ಮುಖಂಡರು ಎಲ್ಲರ ಸಹಕಾರದಿಂದ ಈ ಬಾರಿ ಈ ಒಂದು ಗೆಲುವನ್ನ ಸಾಧನೆ ಮಾಡಲಿಕ್ಕೆ ಅವಕಾಶ ಆಗಿದೆ. ನಮ್ಮ ಪರಿವಾರ ಇವರೆಲ್ಲರೂ ಒಂದು ವಿಶ್ವಾಸನ ಉಳಿಸ್ಕೊಂಡು ಬರುವಂತದ್ರಲ್ಲಿ ಇನ್ನು ಏನೇನು ಅಪೇಕ್ಷೆ ಇದೆ ಆ ದಿಕ್ಕಲ್ಲಿ ಆ, ಶಕ್ತಿ ತುಂಬೋ ಕಾರ್ಯ ನಾವೆಲ್ಲ ಸೇರಿ ಮಾಡ್ತೀವಿ ಸರ್.
ಸಹಜವಾಗಿ ನಾಲ್ಕನೇ ಬಾರಿ ಆಗಿದ್ದೀರಾ, ಸಚಿವರಾಗ್ತಾರೆ ಅಂತ ಒಂದು ನಿರೀಕ್ಷೆ ಇದೆ.
ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಒಬ್ಬ ಚುನಾಯಿತ ಪ್ರತಿನಿಧಿ ಸ್ಥಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಒಬ್ಬ ಸಂಸತ್ ಸದಸ್ಯನಾಗಿ ಹಾರೈಸಿದ್ದಾರೆ, ಸೊ ನಮ್ಗೆ ತೃಪ್ತಿ ಇದೆ. ಇಂತಿಂಥ ವಿಚಾರಗಳು ಸಂಘಟನೆ ಬಿಟ್ಟಂತ ವಿಚಾರ. ಆದ್ರೆ ಜನಸೇವೆ ಮಾಡಲಿಕ್ಕೆ ಜನ ಆಶೀರ್ವಾದ ಮಾಡಿದ್ರೆ ನಾವು ಉಪಯೋಗಿಸ್ಕೊಂಡು ಇನ್ನೂ ಹೆಚ್ಚು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತೀವಿ.
ಸರ್, ಕೇಂದ್ರದಲ್ಲಿ ನಿರೀಕ್ಷಿತ ಸ್ಥಾನ ಬರಲಿಲ್ಲ, ಕಾರಣ ಏನು?
ಅದು ಸಹಜ. ಒಂದು ಚುನಾವಣೆ ಅಂದಮೇಲೆ ಅಪ್ ಅಂಡ್ ಡೌನ್. ಸತತವಾಗಿ ಎರಡು ಬಾರಿ ದೇಶವನ್ನು ಆಡಳಿತವನ್ನು ಮಾಡಿದ್ವಿ. ಇದನ್ನು ಮೀರಿ ಇನ್ನೂ ಏನೋ ಮತದಾರರು ಅಪೇಕ್ಷೆ ಪಡ್ತಿದ್ದಾರೆ ಅಂತ ಆಯ್ತು. ಅದು ಏನು ಕೊರತೆ ಏನಾಗಿದೆ, ನಾಲ್ಕು ಮಧ್ಯೆ ನಮ್ಮ ರಾಷ್ಟ್ರ ಮಟ್ಟದ ನಾಯಕರುಗಳು ಕೂರ್ತಾರೆ, ಚರ್ಚೆ ಮಾಡ್ತಾರೆ. ಬರುವಂತ ದಿನದಲ್ಲಿ ಈ ಸರ್ಕಾರದ ಬರೀ ಈ ಮೂರನೇ ಅವಧಿಯಲ್ಲಿ ಫುಲ್ಫಿಲ್ ಮಾಡ್ಲಿಕ್ಕೆ ಏನಾಗುತ್ತೆ ಗಮನ ಕೊಡ್ತೀನಿ. Thank you thank you.
Thank you sir.